Ananya Chitragala Mahithi ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಮತ್ತು ಚಂದಾದಾರರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಹಾಗೂ ಕನ್ನಡ ಚಿತ್ರರಂಗದ ನಾಯಕಿಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆ ಅಂದರೆ ಸ್ಫೂರ್ತಿ, ಮನೆಯ ನಂದಾದೀಪ, ಸೌಂದರ್ಯದ ಗಣಿ, ಸಹನಾಮಯಿ. ಹೆಣ್ಣು ಪ್ರಕೃತಿ, ಹೆಣ್ಣು ಸಂಸ್ಕೃತಿ, ಹೆಣ್ಣು ಜಗದ ಕಣ್ಣು. ಮಹಿಳೆ ಮಮತೆ ಕರ್ತವ್ಯದ ಆಗರ, ಪ್ರೀತಿ ವಾತ್ಸಲ್ಯ ತಾಳ್ಮೆ ಕರುಣೆ ಅಕ್ಕರೆಯ ಸಾಗರ, ಸಮಯಪ್ರಜ್ಞೆ ಶಿಸ್ತಿನ ಸಿಪಾಯಿ. ಸರ್ವ ಬಾಂಧವ್ಯವನ್ನು ನಿಭಾಯಿಸಿ ತನ್ನವರ ಸಾಧನೆಗೆ ಪ್ರೋತ್ಸಾಹಿಸಿ ಬೆಂಗಾವಲಾಗಿ ನಿಂತು ಗೆದ್ದರೂ ಸೋತರೂ ಮುನ್ನಡೆಯುವ ಮಹಿಳೆ. ಜೀವ ಕೊಡುವ ತಾಯಿಯಾಗಿ, ಧೈರ್ಯ ತುಂಬುವ ಅಕ್ಕ ತಂಗಿಯಾಗಿ, ಜೀವಕ್ಕೆ ದಾರಿದೀಪವಾಗಿ, ಮನೆ ಮನಗಳ ಬೆಳಗಿಸುವ ಮಗಳಾಗಿ, ಪ್ರತಿ ಮೈಲುಗಲ್ಲಿನಲ್ಲೂ ಜೊತೆಯಾಗಿ, ಬಂದಿದ್ದೆಲ್ಲವನ್ನೂ ಸಮವಾಗಿ ಸ್ವೀಕರಿಸುವ ಕ್ಷಮೆಯ ಧರಿತ್ರಿ ನೀನು, ದೇವತೆಯ ಪ್ರತಿರೂಪ ನೀನು. ನೊಂದು ಬೆಂದರೂ ಆತ್ಮಾಭಿಮಾನ ಬಿಡದೆ ಸರ್ವ ಕ್ಷೇತ್ರಗಳಲ್ಲಿಯೂ ಛಾಪು ಮೂಡಿಸಿದ ಮಹಿಳೆ. ವರ್ಣನೆಗೆ ನಿಲುಕದ ಸೌಂದರ್ಯ, ನವಿಲೇ ಮೆಚ್ಚುವ ಅಂದ, ನಕ್ಷತ್ರವೇ ಬೆರಗಾಗುವ ಹೊಳಪು, ದೈವವೇ ಶರಣಾಗುವ ಪ್ರೀತಿ, ನೋವೇ ತಲೆಬಾಗುವ ಸಹನೆ ಹೊಂದಿದ ಹೆಣ್ಣಿಗೆ ಹೃತ್ಪೂರ್ವಕ ಶುಭಾಶಯಗಳು. ಅಣ್ಣನ ಪ್ರೀತಿಯ ತಂಗಿಯಾಗಿ, ಅಕ್ಕನ ಜೀವದ ಗೆಳತಿಯಾಗಿ, ಅಪ್ಪನ ಮುದ್ದಿನ ಮಗಳಾಗಿ, ತಮ್ಮನ ಎರಡನೆಯ ತಾಯಿಯಾಗಿ, ತಮ್ಮ ಎಲ್ಲರನ್ನೂ ಪ್ರೀತಿಯಾಗಿ ಕಾಣುವ ನಿನ್ನ ಸಹನೆಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ವಿಶ್ವ ಮಹಿಳಾ ದಿನಾಚರಣೆಯ ವಿಶೇಷ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.